ನಾನು ಇವತ್ತು ಈ ಕಂಬಳನ ವೀಕ್ಷಣೆ ಮಾಡಬೇಕು. ಕಂಬಳ ನಡೆಸಂತ ಎಲ್ಲ ಅಭಿಮಾನಿಗಳಿಗೆ, ಆ ಕಂಬಳವನ್ನ ಯಾರು ವಹಿಸಿಕೊಂಡು ಈ ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾರಂತ ಪ್ರತಿಯೊಬ್ಬ ಕ್ರೀಡೆ ಪಟುಗಳಿಗೆ, ಯಾರು ಕಂಬಳದ ಯಜಮಾನರಿಗೆಲ್ಲ ಶುಭ ಹಾರೈಸಿ, ಇಡೀ ಸರ್ಕಾರ ನಿಮ್ಮ ಪ್ರೋತ್ಸಾಹಕ್ಕೆ ನಿಮ್ಮ ಜೊತೆಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನಿಲ್ಲಿ ನಿಂತಿದ್ದೇನೆ. ಇದು ಬೆಂಗಳೂರಿನಲ್ಲಿ ಈ ವರ್ಷ ನಾನು ಉಪಮುಖ್ಯಮಂತ್ರಿಯಾಗಿ ಬೆಂಗಳೂರು ನಗರದ ಜವಾಬ್ದಾರಿ ವಹಿಸಿಕೊಂಡ ಮೇಲೆ ಇದನ್ನು ನಮ್ಮ ಪುತ್ತೂರು ಶಾಸಕರು ಬಂದು ನನ್ನ ಹತ್ರ ಭೇಟಿ ಮಾಡಿ ಪ್ರಾರಂಭ ಮಾಡಿಸಿದ್ದು. ನಾವು ಸರ್ಕಾರದ ವತಿಯಿಂದ ಹೆಚ್ಚಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೇವೆ. ಇದನ್ನು ಕೂಡ ಮುಂದುವರಿಸ್ತೇವೆ. ಇದು ಯಾವಾಗಲೂ ಕೂಡ ಈ ಕ್ರೀಡೆ ದೇಶಕ್ಕೆ ಒಂದು ದೊಡ್ಡ ಪ್ರಚಲಿತವಾದಂತಹ ಕ್ರೀಡೆ ಅಂತ ಹೇಳಿ ವಿಶ್ವ ಮಟ್ಟದಿಂದ ಕೂಡ ಈ ಕ್ರೀಡೆನ ಗಮನಿಸಬೇಕು ಅನ್ನೋದು ನಾವೆಲ್ಲ ಬಯಸ್ತಾ ಇದ್ದೇವೆ. ಅದಕ್ಕೆ ಏನೆಲ್ಲ ಸಹಕಾರ ಕೊಡಬೇಕು, ಕೊಡ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ಇದನ್ನು ಉಳಿಸ್ಕೊಳ್ಳಿ, ಬೆಳೆಸಿ. ಸರ್ಕಾರ ನಿಮ್ಮ ಸರ್ಕಾರ ನಿಮ್ಮ ಜೊತೆಲಿದೆ. ಎಲ್ಲ ಕಂಬಳದ ಯಜಮಾನರುಗಳಿಗೆ ಮತ್ತು ಇದನ್ನ ನಡೆಸ್ತಾರಂತ ಎಲ್ಲ ಯುವಕರು, ಕ್ರೀಡಾಪಟುಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ, ಪ್ರೋತ್ಸಾಹ ನಾವು ನೀವೆಲ್ಲ ಸೇರಿ ಒಟ್ಟು ಕೊಟ್ಟು ಒಂದು ದೊಡ್ಡ ಶಕ್ತಿಯನ್ನು ತುಂಬೋಣ.